Hi friends, welcome to Eesha Home Vlogs. ಇವತ್ತು ಈ ವ್ಲಾಗಲ್ಲಿ ತುಂಬ ಇಷ್ಟ ಆಗುವಂಥ ವಿಚಾರ ಹೇಳಿದ್ದೀನಿ. ಹೌದು, ಇದೆಲ್ಲ ನೋಡಿ ನಮ್ಮ ಮನೇಲಿ ಮಾರ್ನಿಂಗು ಈ ಥರ ಎಷ್ಟೊಂದು ಗುಬ್ಬಿಗಳು ಕ್ಯೂಟ್ ಕ್ಯೂಟಾಗಿ ಬಂದು ಎಲ್ಲ ತಿಂತಿದ್ದಾವೆ. ಏನು ತಿಂತಿದ್ದಾವೆ, ಏನು ರೀಸನ್ನು ಎಲ್ಲದನ್ನು ಹೇಳ್ತೀನಿ. ಆ್ಯಂಡ್ ಯಾವ ಪ್ರಾಡಕ್ಟ್ ತೊಗೊಂಡ್ರೆ ಈ ಥರ ನೀವು ಅಟ್ರ್ಯಾಕ್ಟ್ ಮಾಡ್ಬೋದು sparrows ನ ಅಥವಾ ಗುಬ್ಬಿಗಳನ್ನ ಅಂತಲೂ ಹೇಳ್ತೀನಿ. ಸೊ ಕೊನೆ ತನಕ ನನ್ನ ವೀಡಿಯೋನ ತಪ್ಪದೆ ನೋಡಿ. ಸೊ ಇವಾಗ ಫುಲ್ ಮಾನ್ಸೂನ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಮಳೆ ಹೊಡಿತಾ ಇದೆ ನಮ್ಮೂರಲ್ಲಿ. ಆ ಮಳೆಗೆ ಅಂತಲೇ ಸ್ಕೂಲಿಗೆಲ್ಲ ರಜಾ ಕೊಟ್ಬಿಟ್ಟಿದ್ದಾರೆ 3 to 4 days. ಈ ಮಕ್ಕಳನ್ನ ಮತ್ತೆ ಸಮ್ಮರ್ ವೆಕೇಷನ್ ಆದಮೇಲೆ ಮತ್ತೆ ಮಳೆಗಾಲದಲ್ಲೂ ಹಿಡಿಯೋದು ಕಷ್ಟ ಆಗೋಗಿದೆ ನಮಗೆ. ಸೊ ಈ ಮಳೆಯಲ್ಲಿ ನಾವು ನಮ್ಮ ಮಲೆನಾಡಲ್ಲಿ ಪಡ್ಡು ದೋಸೆ ಎಲ್ಲ ತಿನ್ಕೊಂಡಿದ್ರೆ ಮಜಾನೇ ಬೇರೆ. ಸೊ ನಮ್ಮನೇಲಿ ಇವತ್ತು ಪಡ್ಡು ಮಾಡಿದ್ದೆ. ಸೊ ಈ ಮಳೆ ನೋಡ್ಕೊತ ಪಡ್ಡು ತಿನ್ಕೊಂಡೆ. ಅದಾದಮೇಲೆ ಸ್ವಲ್ಪ ಆ್ಯಂಡ್ ತುಂಬ ಜನ ನನ್ನ ಸ್ಟೇಟಸ್ ನೋಡಿ ಏನದು ಬ್ಲೂ ಟೀ ಅಂತ ಕೇಳಿದ್ರಿ. ಸೊ ಅದ್ರ ರೆಸಿಪಿ ಇವಾಗ ತೋರಿಸ್ತಾ ಇದ್ದೀನಿ. ತುಂಬಾ ಯೂಸ್ಫುಲ್ ಇದೆ. ನಮ್ಮ ಮನೇಲಿ ಬಿಡೋ ದಾಸವಾಳ ಮತ್ತು ಅದು ಶಂಖಪುಷ್ಪ ಫ್ಲವರ್ ಅಂತ, ಬಟರ್ಫ್ಲೈ ಫ್ಲವರ್ ಅದು, ಮತ್ತು ಇದು ಲೆಮನ್ ಗ್ರಾಸು. ಸೊ ಇದು ನಾನು ಮನೆಯಲ್ಲಿ ಪಾಟಲ್ಲಿ ಬೆಳೆಸ್ತಾ ಇದ್ದೀನಿ. ಬಟ್ ಇದು ಸಖತ್ ಫ್ಲೇವರ್ ಕೊಡುತ್ತೆ ಆ ಟೀಗೆ. ಅದು ಇದಿಲ್ಲದೇನೂ ನೀವು ಆ ಟೀ ಮಾಡ್ಬೋದು. ಇದು ಜಸ್ಟ್ ಫ್ಲೇವರಿಗೋಸ್ಕರ ಒಂದು ಅರೋಮ ಸಖತ್ತಾಗಿರುತ್ತೆ. ಇದ್ರ ಅರೋಮ ಲೆಮನ್ ಫ್ಲೇವರ್ ಬರುತ್ತೆ. ನೀವು ಇದಿಲ್ಲ ಲೆಮನ್ ಹಾಕ್ಕೊಂಡ್ರು ನಡೆಯುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಸೊ ನಮ್ಮಲ್ಲಿ ಲೆಮನ್ ಗ್ರಾಸ್ ಬೆಳೆಯೋದ್ರಿಂದ ನಾನು ಲೆಮನ್ ಗ್ರಾಸ್ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ದಾಸವಾಳ ಏನು ನೀವು ದೇವರಿಗೆ ಏರಿಸ್ತಿರಲ್ಲ, ಸೊ ಅದನ್ನು ಜಸ್ಟ್ ಪ್ರಸಾದ ಅಂತ ಆದ್ರೂ ಒಂದೆರಡು ದಾಸವಾಳ ಮತ್ತು ಒಂದು ಸ್ವಲ್ಪ ಪುದೀನ, ಬ್ಲೂ ಫ್ಲವರ್ ಅದೇನೋ ಒಂದು ಶಂಖಪುಷ್ಪ ಫ್ಲವರ್ನ ಹಾಕಿಬಿಟ್ಟು ಜಸ್ಟ್ ಬಿಸಿನೀರಲ್ಲಿ ಒಂದು 10 ನಿಮಿಷ ಅದ್ರ ಕಲ್ಲರೆಲ್ಲ ಅದಕ್ಕೆ ಬಿಡ್ಕೊಳೋ ತನಕ ಹಾಕ್ಕೊಂಡ್ರೆ ಆಯಿತು. ನಾನು 1 ಸ್ಪೂನ್ ಸಕ್ಕರೆ ಹಾಕೋತೀನಿ, ಜಸ್ಟ್ ಫಾರ್ my taste. ನೀವು ಬೇಕಾದ್ರೆ ಸ್ಕಿಪ್ ಮಾಡ್ಬೋದು. ಸಿಕ್ಕಾಪಟ್ಟೆ ಆ್ಯಂಟಿ ಆಕ್ಸಿಡೆಂಟ್ ಇದೆ ಆ್ಯಂಡ್ ಇದು ನಮಗೆ ಇಮ್ಯುನಿಟಿ ಕೊಡುತ್ತೆ. ಅಷ್ಟೇ ಅಲ್ಲ, ಈಗ ನಮಗೆ ಸ್ಲೀಪಿ ಅಥವಾ ಲೇಸಿನೆಸ್ಸು, ಡಿಪ್ರೆಷನ್ ಫೀಲ್ ಅಂತ ಅನಿಸ್ತಿದೆ ಅಂದರೆ ಇದು ಮೂಡ್ ಎನ್ಹಾನ್ಸ್ ಮಾಡುತ್ತಂತೆ ಬ್ರೈನಿಗೆ. ಸೊ ನಮಗೆ ಎನರ್ಜಿ ಬೂಸ್ಟ್ ಆಗುತ್ತೆ, at a time freshness feel ಆಗುತ್ತೆ. ಈ ನಾರ್ಮಲ್ ಟೀ ಕಾಫಿ ಎಲ್ಲ ಕುಡಿದು ನಮ್ಮ ಗ್ಯಾಸ್ಟ್ರಿಕ್ಕು ಅದು ಆಗೋದಕ್ಕಿಂತ ಇದು ಕುಡಿದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ ಆಮೇಲೆ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಸೊ ಏನು ಮಾಡ್ತಾರೆ ಅಂತ ನೋಡ್ತೀರಾ? ಹೌದು, ನಮ್ಮ ಮನೇಲಿ ಈಗ ರೀಸೆಂಟಾಗಿ CC camera install ಮಾಡ್ಕೊಂಡ್ವಿ. ಸೊ ಇದು ತುಂಬ ಕ್ಲಾರಿಟಿ ತುಂಬ ಚೆನ್ನಾಗಿದೆ, IP camera ಅಂತೆ. ನಾವು ಎರಡು ಕ್ಯಾಮ್ರಾನ ಇನ್ಸ್ಟಾಲ್ ಮಾಡ್ಕೊಂಡ್ವಿ, ಒಂದು ಮೇನ್ ಗೇಟಿಗೆ, ಇನ್ನೊಂದು ಬ್ಯಾಕ್ ಸೈಡ್ ಗೇಟ್ ವ್ಯೂವಿಗೆ. ಆ್ಯಂಡ್ ಇದು ಕಾಸ್ಟು ನಮಗೆ ಒಂದು ಕ್ಯಾಮ್ರಾಕ್ಕೆ 16,000 ಆಯಿತು. ಹೈ ರೆಸೊಲ್ಯೂಷನ್ ಕ್ಯಾಮ್ರಾ ಇದೆ ಮತ್ತು ವೈಫೈಗೆ ಮತ್ತು ವರ್ಕ್ ಆಗುತ್ತೆ. ನಮ್ಮಲ್ಲಿ UPSನೂ ಇರೋದ್ರಿಂದ ಎನಿವೇ 24x7 ನಡೀತಾ ಇರುತ್ತೆ. ಯಾಕೆಂದರೆ ಅದು ಇದು ಕರೆಂಟು ಬೇಕು ಅದಕ್ಕೆ, ಮತ್ತು ವೈಫೈಯು ಬೇಕು. ಸೊ ಇರೋದ್ರಿಂದ ನಮ್ಮಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ಸೊ ಎರಡು ಕ್ಯಾಮ್ರಾನ ಹಾಕೋಣ ಅಂತ ನೋಡ್ತಿರೋದು. ನಮ್ಮಲ್ಲಿ ಎಲ್ಲಿ ಹೆಂಗೆ ಹಾಕಬೇಕು ಅಂತೆಲ್ಲ <laughs> ನೋಡ್ಕೊತಾ ಇದ್ದಾರೆ.
ಆ್ಯಂಡ್ ಆ ಕಡೆ ನಾವು ಇನ್ಸ್ಟಾಲ್ ಮಾಡಿರೋದು ಎರಡು ಕಡೆ ವ್ಯೂ ಸಿಗಬೇಕಲ್ಲ ನಮಗೆ, ಮೇನ್ ಗೇಟು ಮತ್ತು ಬ್ಯಾಕ್ ಸೈಡು. ಸೊ ಆ ಕಡೆ ನಮ್ಮ ಟೆಕ್ನಿಷಿಯನ್ಸವರು ಸಾಗರದವರೇ ತುಂಬ ಚೆನ್ನಾಗಿ ಕೆಲಸ ಮಾಡಿಕೊಟ್ರು. ಸೊ ಇದು ಟೋಟಲ್ ನಮಗೆ CC camera ಎರಡೂ ಸೇರಿಸಿ ಎರಡು ಕ್ಯಾಮ್ರಾ ಹಾಕ್ಕೊಂಡ್ರೆ 23,000 ಸಮಥಿಂಗ್ ಆಯಿತು. ಬಟ್ ವರ್ತ್ ಅಂತಲೇ ಅನಿಸ್ಬೋದು. ಅದು ಪೂರ್ತಿ ಅವರು 8 ಪೋರ್ಟಿಂದು ಒಂದು ಹಬ್ ಕೊಡ್ತಾರೆ. ಸೊ ನೀವು ಬರೀ ಎರಡಲ್ಲ, 8 ಕ್ಯಾಮ್ರಾನ ಇನ್ಸ್ಟಾಲ್ ಮಾಡ್ಕೋಬೋದು. ಈಗ ಸದ್ಯಕ್ಕೆ ನಾವು 2 ಹಾಕ್ಕೊಂಡಿದ್ವಿ, ಮುಂದೆ ಬೇಕು ಅಂದರೆ ಮತ್ತೊಂದು 6 ಕ್ಯಾಮ್ರಾನ ನಾವೆಲ್ಲಿ ಬೇಕೋ ಅಲ್ಲಿ ಹಾಕೋಬೋದು ಅಂತ. ಸೊ ಅದು 8 ಪೋರ್ಟ್ ಹಬ್ಬು ಮತ್ತು ಅವ್ರ ಫುಲ್ ಇನ್ಸ್ಟಾಲೇಷನ್ ಚಾರ್ಜು ಎಲ್ಲ ಮಾಡಿ ನಮಗೆ ಅಷ್ಟು ಕಾಸ್ಟ್ ಆಯಿತು. ಆ್ಯಂಡ್ ಇದು ನಂದು CC camera ಹಾಕ್ಕೊಂಡಿರೋ ಕ್ಲಾರಿಟಿ ನೋಡಿ ಎಷ್ಟು ಸಖತ್ತಾಗಿದೆ. ಆ್ಯಂಡ್ ಇದು ಮಾರ್ನಿಂಗ್, ನಂದು ಮಾರ್ನಿಂಗ್ ಒಂಥರ ಪ್ಯಾನಿಕ್ ಅಟ್ಯಾಕ್ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಫನಿ ಅನ್ಸ್ಬೋದು ನಿಮಗೆ, ಅದು ಫನಿ ಅಲ್ಲ, ಬೇಕಾದ್ರೆ ನೋಡಿ. ನಾನು ರೈನ್ ಕೋಟ್ ನನ್ನ ಮಗಳಿಗೆ ಹಾಕೋಣ ಅಂತ ಗೇಟ್ ತೆಗ್ದಿದ್ದೀನಿ ಅಷ್ಟೇ, ಆ ಗ್ಯಾಪಲ್ಲಿ ಆ ದನ ಆ ಕಡೆಯಿಂದ ಬರ್ತಾ ಇದೆ.
ಅಯ್ಯೋ, ಏನು ಆಟ ಆಡ್ತಾನೋ ಏನಪ್ಪ.
ಏನು ಆಟ ಆಡೋದು, ಅದು ಮನೆ ಹೊರಗಡೆ ಬರುತ್ತೆ ಅಂತ ಹೋಗಿ ಬಾಗಿಲು ಹಾಕ್ಕೊಂಡು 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 ಅದು ಅರ್ಧ ಬಂದಾಗಿತ್ತು. ನಾನು ದೂಡಿ ಹಾಕಿ ಕಳಿಸ್ದೆ. ಅದಾದಮೇಲೆ ಹಿಂದ್ಗಡೆ ಈ ಕಡೆ ಲೈನಿಂದ ಹೋಗ್ಬಿಟ್ಟು ಆ ಗಿಡ ಎಲ್ಲ ತೊಗೊಂಡು ಅಷ್ಟೇ ಮಾಡಿಲ್ಲ, ಅದು ಒಂದು ರೌಂಡ್ ಫುಲ್ ಮನೆ ಹೊಡೆದಿದೆ. ಮನೆ ಹಿಂದ್ಗಡೆ ಬ್ಯಾಕ್ ಡೋರಲ್ಲಿರೋ ಡೋರಿಗೂ ಬಂದು ಅಲ್ಲೂ ಒಳಗಡೆ ಪಾತ್ರೆಯಲ್ಲೆಲ್ಲ ಏನೋ ತಿಂದಿದೆ. ಆಮೇಲೆ ನಾನು ಅದಕ್ಕೆ ಕನ್ವಿನ್ಸ್ ಮಾಡಿ ಆಯಿತು ಅಂತ ಅದಕ್ಕೆಲ್ಲ ಆಸೆ ತೋರಿಸ್ಕೊಂಡು ಇಲ್ಲಿ ತೊಗೊಂಬಂದು ಅದಕ್ಕೆ ಊಟ ಕೊಟ್ಟೆ. ಫೈನಲಿ ಹೊರಗಡೆ ಹಾಕ್ಲಿಕ್ಕೆ ನಮಗೆ 10 ನಿಮಿಷ ಬೇಕಾಯಿತು. ಒಂದು ಮನೆ ಬಿಟ್ಟು ಹೋಗೋಕೆ ರೆಡಿ ಇರಲಿಲ್ಲ. ಈ ದನ ಸಿಕ್ಕಾಪಟ್ಟೆ ಶಾರ್ಪ್ ಇದೆ. ಇದೊಂದೇ ದನ ನಮ್ಮ ಮನೇಲಿ ಈ ಥರ ಮಾಡೋದು. ಗೇಟ್ ತೆಗಿಯೋಕ್ಕೂ ಮನೆ ಒಳಗಡೆ ಅಂದರೆ ಕಂಪ್ಲೀಟ್ಲಿ ಕಿಚನು, ದೇವ್ರ ಮನೆ ಎಲ್ಲದಕ್ಕೂ ಬರುತ್ತೆ. ಸೊ ಇದು ಮೊದಲಿನ ವೀಡಿಯೋ, ಹಳೆಯ ವೀಡಿಯೋ. ಆವಾಗಲೂ ಬಂದಿತ್ತು ಇದೇ ದನ. ಅದಕ್ಕೆ ತುಂಬ ಇಷ್ಟ ನಮ್ಮ ಮನೆ. ಏನು ಪ್ಲ್ಯಾಂಟ್ಸ್ ಏನು ತಿನ್ನಲ್ಲ ಅದು. ಗಿಡ ಎಲ್ಲ ಇಷ್ಟೆಲ್ಲ ಗಿಡ ಇಟ್ಕೊಂಡಿದ್ದೀವಿ, ಗಿಡ ಎಲ್ಲ ತಿನ್ನಲ್ಲ. ಸುಮ್ಮನೆ ಬಂದು ನಿಂತ್ಕೊಳತ್ತೆ. ಅಕ್ಕಿ ಕೊಡಬೇಕು, ಬೆಲ್ಲ ಕೊಡಬೇಕು ಅಷ್ಟೇ. ಅಕ್ಕಿ ಬೆಲ್ಲ ತಿನ್ನಬೇಕು ಅಂತಲೇ ಬರುತ್ತೆ. ಆ್ಯಂಡ್ ದೇವ್ರ ಮನೇಲಿ ನಾವು ಅಕ್ಕಿ ಇಟ್ಟಿರ್ತೀವಿ, ಸೀದಾ ದೇವ್ರ ಮನೆ ಒಳಗಡೆ ಅಕ್ಕಿ ತಿಂತಿರುತ್ತೆ ನಾವು ಏನಾರು ಕೊಟ್ಟಿಲ್ಲ ಅಂತಂದರೆ. ಆ ಥರ ದನ ಇದು. 3 to 4 times ನಮ್ಮ ಮನೆಗೆ ಬಂದಿದೆ. ಸೊ ಸ್ವಲ್ಪ ಗೇಟ್ ತೆಗೆದು ಕಾಯ್ತಾ ಇರೋವಂಥ ಕ್ಯೂಟೆಸ್ಟ್ ದನ ಅಂತ ಹೇಳ್ಬೋದು. ಈಗ ನಾನು ಹೇಳಿದ್ನಲ್ಲ ಆವಾಗಲೇ, ಈ ಗುಬ್ಬಿಗಳೆಲ್ಲ ಯಾಕೆ ಮನೆಗೆ ಬರ್ತವೆ ಅಂತ, ಅದ್ರ ಬಗ್ಗೆ ಹೇಳೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಗುಬ್ಬಿಗಳು ಬರಲಿಕ್ಕೆ ಒಂದು ಸೀಕ್ರೆಟ್ ಇದೆ. ಹೌದು, ನಾನು ಸ್ವಲ್ಪ ಬಿಸ್ಕೆಟು, ಬ್ರೆಡ್ಡು, ಪಡ್ಡು, ಇಡ್ಲಿ, ದೋಸೆ ಎಲ್ಲ ಹಾಕ್ತೀನಿ. ಅದೆಲ್ಲ ಅಷ್ಟೇ ಅಲ್ಲ, ಅದ್ರ ಜೊತೆಗೆ ನಾನು ಇನ್ನೊಂದು ಪ್ರಾಡಕ್ಟ್ ಇದೆ ನಮ್ಮ ಮನೇಲಿ. ನಾರ್ಮಲಾಗಿ ತೋರಣ ಅಂದರೆ ಹೂವಿನ ತೋರಣ, ಪ್ಲಾಸ್ಟಿಕ್ ಹೂವಿನ ತೋರಣ, ಮತ್ತಿನ್ನೇನೋ ಲೀವ್ಸು, ಪರ್ಲಿಂದು, ಮುತ್ತಿಂದ ಏನೇನೋ ಹಾಕ್ಕೊಂಡಿರ್ತಾರೆ. ಸೊ ನಮ್ಮನೆಗೆ ನಾನು ಸೆಟ್ ಆಗಲಿ ಅಂತ ನಾನು ಸ್ವಲ್ಪ ಟ್ರೆಡಿಷ್ನಲಾಗಿ ಕಾಣಿಸುತ್ತೆ ಅಂತ ನಾನು ಜಸ್ಟ್ ವೀಟ್ ಗ್ರೇನ್, ಅದೇನೋ ಗೋಧಿದ್ದು ತೋರಣ ಸಿಗುತ್ತಲ್ಲ, ಅದ್ರದ್ದು ಭತ್ತದ ತೋರಣ ಅಂತ ಹೇಳ್ತಾರಲ್ಲ, ಭತ್ತದ ತೋರಣ ನಾನು ಹಾಕ್ಕೊಂಡಿದ್ದೆ. ಅದು ನಂಗೆ ಆ್ಯಕ್ಚುಲಿ ಗೊತ್ತಿರಲಿಲ್ಲ ಅದ್ರ ರೀಸನ್ ಏನು, ಏನಕ್ಕೆ ಅಂತ ಹೇಳ್ಕೊಂಡು. ಬಟ್ ನೋಡಿ ಕಾಣಿಸ್ತಿದ್ಯಾ, ಇದೆಲ್ಲ ನಾನೇನು ಚೆಲ್ಲಾಕಿದ್ದಲ್ಲ, ಆ ಗುಬ್ಬಿಗಳೇ ಮಾಡಿರೋದು. ಸೊ ಇದೇ ಅದು ಪವರ್ಫುಲ್ ಪ್ರಾಡಕ್ಟ್ ಅಂತ ಹೇಳ್ಬೋದು <laughs> ಗುಬ್ಬಿಗಳು ಬರಲಿಕ್ಕೆ. ಸೊ ಇದನ್ನು ತಿನ್ನೋಕ್ಕೆ ಅಂತ ಬರ್ತವೆ ನಮ್ಮ ಮನೆಗೆ. ನಾವು ಬೆಳಗ್ಗೆ 6 ಗಂಟೆಯಿಂದ ಸ್ಟಾರ್ಟ್ ಆಗಿರುತ್ತೆ, ನಾವು ಅಷ್ಟೊತ್ತಿಗೆ ಇನ್ನೂ ಬಾಗಿಲು ತೆಗ್ದೇ ಇರಲ್ಲ. ಅಷ್ಟೊಳಗಡೆ ಇಷ್ಟೆಲ್ಲ ಚೆಲ್ಲಾಪಿಲ್ಲಿ ಮಾಡಿ ತಿಂದು ಹೋಗಿರುತ್ತೆ. ಸಿಕ್ಕಾಪಟ್ಟೆ ಗೊಂಚಲು ಗೊಂಚಲು ಥರ ಇತ್ತದು. ಬಟ್ ಅದು ಇಷ್ಟು ತಿಕ್ಕಾಗಿರೋವಂಥ ಗೊಂಚಲನ್ನ ತಿಂದು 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 ಇಷ್ಟು ಹಾಕೊಂಡು ಗುಬ್ಬಿಗಳು ಡೈಲಿ ಬಂದು ಸ್ವಲ್ಪ ಕಡಿಮೆ ಆಗೋಗಿದೆ. ಇನ್ನು ರಿಪ್ಲೇಸ್ ಮಾಡಬೇಕು, ಹೊಸದು ತರಬೇಕು ಬೇಕಾದ್ರೆ. ಯಾಕೆಂದರೆ ಇವು ನಮ್ಮ ಮನೆಗೆ ಡೈಲಿ ಬರಬೇಕಲ್ಲ, ಇದು ಬಂದರೆ ತುಂಬ ಒಳ್ಳೇದಂತೆ. ಗುಬ್ಬಿಗಳು ನಮ್ಮನೆಗೆ ಬಂದು ತಿಂದು ನೀರು ಕುಡಿದ್ರೆ ಶಾಸ್ತ್ರದ ಪ್ರಕಾರನೂ ತುಂಬ ಒಳ್ಳೇದಂತೆ. ಸೊ ಹಾಗಾಗಿ ನಂಗೆ ತುಂಬ ಖುಷಿ. ಅಷ್ಟೇ ಅಲ್ಲ, ನಾನು ಇದನ್ನು ನಮ್ಮ ಫೇವ್ರೆಟ್ ಕಾಗೆ, ಅದು ನನಗೆ ಹಳೇ ಮನೆಯಿಂದನೂ ಬರ್ತಿದೆ, ಅಲ್ಲೂ ಸಹಿತ ಬರ್ತಾಯಿತ್ತು. ನನಗೆ ಇದನ್ನು ಯಾವಾಗಲೂ ನಾನು ಹಾಕ್ತೀನಿ. ನಮ್ಮ ಮನೆ ಅಲ್ಲೂ ಕಾಂಪೌಂಡಲ್ಲಿ ಹಾಕಿದೆ, ಇಲ್ಲೂ ಹಾಕ್ತೀನಿ. ಬಂದರೆ ಎಲ್ಲಿ ಅದ್ರ ಕಾಗೆ ಅವರು ಫ್ಯಾಮಿಲಿ ಸಮೇತ ಬಂದುಬಿಟ್ಟು ತಿನ್ಕೊಂಡು ಹೋಗ್ತಾರೆ ಖುಷಿಯಿಂದ. ಅದನ್ನು ನೋಡೋಕ್ಕೂ ನಂಗೆ ತುಂಬ ಸಂತೋಷ ಆಗುತ್ತೆ. ನಮ್ಮ ಮನೇಲಿ ಜಾಸ್ತಿ ಮನುಷ್ಯರು ಬರೋದ್ಕಿಂತ ಇಂಥದ್ದೆಲ್ಲ ಅವರು ಬರ್ತಾರೆ, ಕಾಗೆ ಗುಬ್ಬಿ ಎಲ್ಲ ಬರುತ್ತೆ. ಸೊ ನೀವು ಒಂದ್ಸಲ ಭತ್ತದ ತೋರಣ ಹಾಕ್ಕೊಳ್ಳಿ, ಟ್ರೈ ಮಾಡಿ, ಮೇ ಬಿ ಬರ್ಬೋದು. ಸ್ವಲ್ಪ ಒಂದೆರಡು ತುಂಡು ಬಿಸ್ಕೆಟು ಬ್ರೆಡ್ಡು ಇಡಿ. ಸೊ ಇದು ಕಷ್ಟಪಟ್ಟು ನಾನು ಹೊರಗಡೆಯಿಂದ ಬಂದು ಸುಮ್ಮನೆ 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 ವೀಡಿಯೋ ಮಾಡಿರೋದು. ಅವ್ರಿಗೆ ಗೊತ್ತಾದರೆ ಸಾಕು ಪಟ್ಟಂತ ಹಾರೋಗ್ತಾರೆ. ನೋಡಿ ಭತ್ತ ತೋರಣದ ಮೇಲೆ ಹೆಂಗೆ ಕುತ್ಕೊಂಡು ತಿಂತಿದ್ದಾವೆ ಅಂತ ಕ್ಯೂಟಾಗಿ. ಅಷ್ಟೇ ಅಲ್ಲ, ಅಲ್ಲಿ ನಾ ಇದ್ದೀನಿ ಅಂತ ಹೇಳ್ಕೊಂಡು ಎಲ್ಲ ಹಾರೋಗಿ ಕುತ್ಕೊಂಡಿದ್ದಾವೆ. ಆ್ಯಕ್ಚುಲಿ ಅದಷ್ಟು ಅಲ್ಲೇ ಇತ್ತು, ನಾನು ಬಂದಿದ್ದೀನಿ ಅಂತ ಓಡೋಯ್ತು. ಇದಾದರೂ ಬೇಕು, ಹೊರಗಡೆ ಬರ್ತವೆ. ಇದು ನೋಡಿ ಮನೆ ಒಳಗಡೆ ಬಂದು ಬನಾನ ತಿಂತಿರೋದು. ಇದ್ರ ಹೆಸರು ಗೊತ್ತಿಲ್ಲ ಯಾವ ಹಕ್ಕಿ ಏನು ಅಂತ. ಬಟ್ ನಮ್ಮ ಮನೇಲಿ ನಾವೇನು ಒಳಗಡೆ ಕೆಲಸ ಮಾಡ್ತಿದ್ರೆ ನೀಟಾಗಿ ಬಂದುಬಿಟ್ಟು ಬನಾನ ತಿಂದ್ಬಿಡ್ತವೆ. ಸೊ ಅದಕ್ಕೆ ನಾನು ಇತ್ತೀಚೆಗೆ ಬನಾನ ಎಲ್ಲ ಕವರ್ ಮಾಡಿರ್ತಿದ್ದೀನಿ. ಆ್ಯಂಡ್ ಒಂದು ಬನಾನನ ಕಿಟಕಿಯಲ್ಲಿ ಬೇಕಂತ ಇಟ್ಟಿರ್ತೀನಿ. ಅದು ಕಿಟಕಿಯಲ್ಲಿ ಬೇಕಾದ್ರೆ ಬಂದು ತಿನ್ಕೊಂಡು ಹೋಗಲಿ. ಮತ್ತು ಇಲ್ಲಿ ಬಂದುಬಿಟ್ಟು ಏನೋ ತಿಂದುಬಿಟ್ರೆ ನಮಗೆ ಗೊತ್ತೂ ಆಗೋದಿಲ್ಲ ಯಾವ ಟಚ್ ಅದನ್ನು ಯಾವುದು ಟಚ್ ಮಾಡಿದೆ ಅಂತ ಹೇಳ್ಕೊಂಡು ಅಂತ.
ಅಮ್ಮು, ಏನ್ ಬಂದಿತ್ತು?
ಹಾಗಾಗಿ
ಹ? ಮಂಗ ಏನ್ ಮಾಡ್ತು ಬಂದು? ಯಪ್ಪ.
ಯಪ್ಪ, ಈ ಮಂಗ ಬೇರೆ ಮನೆ ಒಳಗಡೆ ಬಂದಿದೆ. ನಾನು ವೀಡಿಯೋ ತೆಗಿಯೋಕ್ಕಾಗಿಲ್ಲ, ಸಡನ್ನಾಗಿ ಬೇಗ ಹೋಗಿ ಬಾಗ್ಲು ಹಾಕ್ಬಿಟ್ಟೆ ಫಸ್ಟು. ಸೊ ಆಮೇಲೆ ಫೋನ್ ತೊಗೊಬಂದುಬಿಟ್ಟು ತೆಗಿತಾ ಇರೋದು ವೀಡಿಯೋ. ಸೊ ನೋಡಿ, ಬಾಗಿಲು ಹಿಂದ್ಗಡೆ ಡೋರ್ ಓಪನ್ ಇದ್ದಿದ್ದಕ್ಕೆ ಒಳಗಡೆ ಬಂದು ಬನಾನ ಎಲ್ಲ ತೊಗೊಂಡು ತಿಂದು, ನನ್ನ ಐಟಮ್ ಅದು ನಂದೇ ಅದು, ಸ್ಟೋರ್ ರೂಮಿಗೆ ಹೋಗಿ ಅಲ್ಲಿಂದ ಇನ್ನೇನೇನೋ ತೊಗೊಂಡು ಹೋಗಿದೆ. ಮತ್ತು ನನಗೆ ಗುರಾಯಿಸ್ತಾ ಇದೆ, ಯಾಕೆ ಯಾಕೆ ಬಂದಿದ್ಯಾ ಅಂತ. ಅದು ನಮ್ಮನೆಗೆ ಬಂದುಬಿಟ್ಟು ನನಗೆ ಬೈತಿರೋದು ಇದೆ. ಬಟ್ ಕ್ಯೂಟ್ ಅನಿಸುತ್ತೆ, ಪಾಪನೂ ಅನಿಸುತ್ತೆ. ಅದ್ರ ಪ್ಲೇಸ್ ಅಂದರೆ ಅದು ಕಾಡೆಲ್ಲ ಕಡಿಮೆ ಆಗಿದ್ದಕ್ಕೆ ಇಲ್ಲಿ ಬರ್ತವೇನೋ ಅಂತ. ಸೊ ಸಮ್ಟೈಮ್ಸ್ ನಾವು ಅದಕ್ಕೆ ಹಿತ್ತಲ ಕಡೆ ಡೋರ್ ಯಾವಾಗಲೂ ಹಾಕೇ ಇರ್ತೀನಿ. ಬಟ್ ಸಮ್ಟೈಮ್ಸ್ ಕಿಟಕಿಗೆ ಬಂದರೆ ನಾವು ಬಾಳೆಹಣ್ಣು ಅಥವಾ ಏನು ನಮ್ಮ ಮನೇಲಿನ ಚಪಾತಿ ತುಂಡು ಏನು ಮಾಡಿರ್ತೀವಿ ತಿಂಡಿ ಕೊಟ್ಟು ಕಳಿಸ್ತೀವಿ. ಪಾಪ ಅವು ಜೀವನೇ ಅಲ್ವಾ, ಅದನ್ನು ಹಾಗೆಲ್ಲ ಮಾಡಿ ಬಿಡಬಾರ್ದು ಅಂತ. ಆ್ಯಂಡ್ ಅದು ಎವ್ರಿ ಡೇ ಬರೋದಿಲ್ಲ, ಯಾವತ್ತೋ ಒಂದು ಸಲ ವರ್ಷ ತಿಂಗಳಿಗೆ ಒಂದೆರಡು ಸಲ ಬರುತ್ತೆ. May be Saturday Tuesday Hanumanji blessing ಮಾಡ್ತಾನೆ ಅಂತ ಹೇಳ್ಬೋದು. ನಂಗೆ ಅದೇ ಅನಿಸುತ್ತೆ, ಹನುಮಾನ್ ದಿನ ದಿನ ಬರ್ತಾರೆ ಇವರು, ಮೇ ಬಿ ಅವ್ರಿಗೆ ಕಳಿಸ್ಕೊಡ್ತಿದ್ದಾರೇನೋ ಟೈಮ್ ಇಟ್ಕೊಂಡು ಅಂತ ಅನಿಸುತ್ತೆ. ಸೊ ರೇರ್ಲಿ ಬರುತ್ತೆ, ಬಂದಾಗ ಖುಷಿನೂ ಆಗುತ್ತೆ ಪಾಪ.
ಕಿಟಕಿಯಲ್ಲಿ ಬಂದು ನೀಟಾಗಿ ತಿನ್ಕೊಂಡು ಹೋಗುತ್ತೆ. ಸೊ ಇದಿಷ್ಟು ನಮ್ಮ ಮನೆಯದು ಈಗ ಸದ್ಯದ ವ್ಲಾಗ್ ಅಂತ ಹೇಳ್ಬೋದು. ನಮ್ಮ ಮನೆಗೆ ಏನೇನು ಪಕ್ಷಿಗಳೆಲ್ಲ ಬರುತ್ತೆ ಅಂತ. ಇನ್ನೊಂದು ಕ್ಯೂಟ್ ಆಗಿರೋ ಡಾಗ್ ಇದೆ, ಅದ್ರ ಬಗ್ಗೆ ಸಪ್ರೇಟಾಗಿ ವಿಡಿಯೋನೇ ಮಾಡ್ತೀನಿ. ಸೊ ಹೀಗೆ ಇಂಟ್ರೆಸ್ಟಿಂಗ್ ಆಗಿರೋ ಕ್ರಿಯೇಟಿವ್ ವೀಡಿಯೋಗೋಸ್ಕರ ನನ್ನ ಚಾನಲ್ ಈಶಾ ಹೋಮ್ ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಮೀಶೋ ಲಿಂಕ್, ಅದೇನು ನಾನು ಹೇಳಿದ್ನಲ್ಲ ಭತ್ತದ ತೋರಣ, ಅದ್ರನ್ನ ನಾನು ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಚೆಕ್ ಮಾಡಿ. ಸೊ ಹೇಗಿತ್ತು ಈ ವ್ಲಾಗ್ಸ್? ಏನಾದರೂ ಡೌಟ್ಸ್ ಇದ್ದರೆ ಕೇಳಿ ಆ್ಯಂಡ್ ಕಮೆಂಟ್ ಮಾಡಿ ನೆಕ್ಸ್ಟ್ ಯಾವ ರೀತಿ ವ್ಲಾಗ್ ಮಾಡಬೇಕು ಅಂತ. Thank you, bye.